ಇಂಟರ್ವ್ಯೂಗೆ ತಂದು ಆ ಕಂಬಳದ ಬಾರಿ ಪೊರ್ಲುದ ಹಾ
ಗೊತ್ತು ಸತೀಶ್ ಶೆಟ್ಟರ್ ಒಂಜಿ ನಂಬರ್ ಅಲ್ಲ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾವರ್ದ ಮಲ್ಲ ಒಂಜಿನ ನಂಬರ್ದ ಬೋಳದ ಗೊತ್ತು ಬೋಳದ ಗೊತ್ತು ಬೋಳದ ಗೊತ್ತು ಎ
ವಾರಿಜ ಸುಂದರಕ್ಕೆ ಪೂಜಾರ್ಲ ಸಾಲೆತ್ತೂರು ಪಂಜರಕೊಡಿ ಮೂರು ಆಚಾರ್ಲು. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾಗರದ ಮಲ್ಲ ಒಂದೇ ನಂಬರ್ ಚಾನ್ಸ್ ಇರ್ಲ.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವೆರ್ದ ಮಲ್ಲ ಒಂಜಿ ನಂಬರ್ದ ಚಾನ್ಸ್ ದೇರ್ಲು. ಬೋಳದ ಗುತ್ತು ಎ ಹನ್ನೆರಡು ಮೂವತ್ತಾರು ಹನ್ನೆರಡು ಮೂವತ್ತಾರು ಬೋಳದ ಗುತ್ತು ಎ. ಬಲ್ಲದ ಮಲ್ಲಾಕಲ್ನ ಕೊಂಬುಕೇನೊಂದುಜ್ಜಿ ನಾವಿರ್ದೆಲ್ಲ ಸಾಲು ಅರ್ಧ ಗಂಟೆ ಮುಗಿಪು ಅಂತ ಪಂತ ಮೂಜರೆ ಗಂಟೆಗೆ ಸರಿಯಾದ ಸಾಲು ಮುಗ್ಗಿನ ಪೊರ್ತುಗು ಬಲ್ಲದ
ಪನ್ಪಿನ ಆಸನದಿ ಒಂದು ಬೈದೆರೆ ಮೇರೆನ ಪ್ರೀತಿಪೂರ್ವಕವಾದ ಬಾರಿ
ಬೋಳ ಗೊತ್ತು
ಹಾ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾವರ್ದ ಮಲ್ಲ
ಪೊರ್ಲುಡು ಇನಿತ ಈ ಲೇಸುಗು ಎದುಕೊನೊಂದುಲ್ಲ. ಶ್ರೀಯುತ ರಾಜ್ಕುಮಾರ್ ಶೆಟ್ರು ತಿರುವೈಲುಗುತ್ತು ಮೇರು ಮೇರೆಗೆ ಶಾಲು
ಒಂದನೇ ನಂಬರ್ದ ಅತ್ತೆ
ಹಾ
ಪಾಡ್ದು ಎದುಕೊನೋಡು ಪಣದ ಕೇಂದ್ರದಲ್ಲ.
ಬೋಳದ ಗೊತ್ತು ಬೋಳದ ಗೊತ್ತು ಎ
ಬೆಳ್ಳಿಪಾಡಿ ಅಲ್ಲೇ
ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ನಲ್ಲೂ ಶಂಕುಪುಂಜ ಕರೆಕ್ಟ್. ಮಾಣಿ ಸಾಗುವ ಸಮನೆ ಉಮೇಶ್ ಮಾಬಲ್ ಶೆಟ್ಟರ್ನಲ್ಲೂ ದೇವ್ ಪೂಂಜ ಕರೆಕ್ಟ್. ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆತ್ತ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕುಪುಂಜ ಕರೆಕ್ಟ್ ಬತ್ತನ ಹನ್ನೆರಡು ಅರವತ್ತ ಎಂಟು ಹನ್ನೆರಡು ಎಂಬತ್ತೊಂದು ದೇವು ಪೂಂಜ ಕರೆ.
ಅಣ್ಣ ಬೆಳ್ಳಿ ಮಾಡಿದಾಗ್ಲೆ
ಮರುಡಿ ಶ್ರೀಧರಣ ಬಾರಿ ಸರ್ವಿಸ್ತಾರ್ ಓಟಗಾರರು ಬಾರಿಯಾತ ಪೆಟ್ಟು ನಮ್ಮ ಮಂಜೊಟ್ಟಿದ ಬತ್ತಿ ಬತ್ತಿ ಬೊಕ್ಕ ಕೊರ್ರೆ ಇಜ್ಜಿ ನಿಕ್ಲೆ ಗೊತ್ತುಂಡು ಅವೇನು ಪಾಲನೆ ಮಲ್ಪೋಡು ನಿಕುಲು ಪಾಲನೆ ಮಲ್ಪೋಡು.
ಅಣ್ಣ ಬೆಳ್ಳಿಪಾಡಿದಾಗ್ಲೆ ಇರೋ ಇಲ್ಲ ಕಲೆಕ್ಟರ್ ಒಳ್ಳೆ ಬಲೆ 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 ಗುರ್ತೂರು.
ಅಲ್ಲೇ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಸಂಕು ಪಂಜ ಕರೆಕ್ಟ್. ಸಾಣೂರು ಸುಂದರಕ್ಕೆ ಆಚರಣೆ ದೇವ ಪಂಜ ಕರೆಕ್ಟ್. ಸಂಕು ಪುಂಜ ಕರೆತ ಸಂಕು ಪುಂಜ ಕರೆತ ಸಂಕು ಪುಂಜ ಕರೆಕ್ಟ್ ಬತ್ರ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ ಒಂಜಿನ ನಂಬರ್ದಲ್ಲೋ ಹನ್ನೆರಡು ಎಪ್ಪತ್ತ ಎರಡು ಹನ್ನೆರಡು ತೊಂಬತ್ತ ಆರು.
ಬೆಳ್ಳಿಪಾಡಿ ಕೈಪ ದೇವಿಕ ರಾಜ್ ಭಂಡಾರೇನಲ್ಲಿ ಸಂಕುಪುಂಜಕರೆ ಪುಂಜಕರೆ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರೇನ ಒಂಜ ನಂಬರ್ ದೆರ್ಲೆಗ್ ಅಣ್ಣ ಬಲೆ ಎರಲೆನಕ್ಲು ಬೈಜರುತ್ತ
ಹಾ. ಬಹು ಜರ
ಬೆಳ್ಳಿಪಾಡಿ ದಾಖಲು ಬತ್ತೇರು.
ಹಾ ಮಂಜಟ್ಟಿಡ್ ಕೊಮ್ಮುದಾರ್ ಪನ್ಪೇರು ಬೌದ್ಧರಿಗೆ.
ಅಲ್ಲೇ ಬೋಳದ ಗುತ್ತು ಜಗದೀಶ್ ಶೆಟ್ಟಿನ ಒಂಜಿನ ನಂಬರ್ದಲ್ಲಿ ಶಂಕುಪುಂಜ ಕರೆಕ್ಟ್. ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಒಂಜಿನ ನಂಬರ್ ದೇವಪುಂಜ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ the ಸ್ಪರ್ಧೆ. ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆತ್ತ ಶಂಕುಪೂಂಜ ಕರೆಕ್ಟ್ ಬತ್ತನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ದೆರ್ಲು. ಭಾಗವಹಿಸಾಯಿನ ಪದ್ನೋರ್ಮ ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಿಡಿ ಸೆಮಿಫೈನಲ್ ನಾನೊಂಜಿ ವಿಭಾಗೋಡು ಫೈನಲ್ ಪ್ರವೇಶ ಮಲ್ತಿರು ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ದೆರ್ಲು. ಹನ್ನೆರಡು ಐವತ್ತಾರು ಹನ್ನೆರಡು ಎಪ್ಪತ್ತ ಎರಡು. ಫೈನಲ್ ಪ್ರವೇಶ ಮಲ್ತನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡನಾರು ಬೈಂದೂರು ವಿಶ್ವನಾಥ ದೇವಡಿಗಿರು. ಮೇರೆ ಚಪ್ಪಾಳೆಜ್ಜ. ನಾವೇರ್ದ ಮಲ್ಲ ವಿಭಾಗಡು ಫೈನಲ್ ಪ್ರವೇಶ ಮಲ್ತನ ಅಣ್ಣ ಈರ್ನ ಇರುವಲ್ ಪಾಣಿಲ ಬಾರ ಪೂಜಾರಿ ರಡ್ಡ ನಂಬರ್ದಲ್ಲಿ ದೇವ ಪೂಂಜ ಕರೆಕ್ಟ್. ಬೋಳಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಶಂಕು ಪುಂಜ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಎರಡನ ಫೈನಲ್ the ಸ್ಪರ್ಧೆ ಶಂಕು ಪೂಂಜ ಕರೆಕ್ಟ ಶಂಕು ಪೂಂಜ ಕರೆಕ್ಟ ಶಂಕು ಪೂಂಜ ಕರೆಕ್ಟ್ ಬತ್ತನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕು ಪುಂಜ ಕರೆಕ್ಟ್ ಬತ್ತನೇರ್ಲು. ಭಾಗವಹಿಸಾಯಿನ ಪದ್ನೂರ್ಮ ಜೊತೆ ನಾವಿರ್ದ ಮಲ್ಲ ವಿಭಾಗದ ಎರ್ಲಿಡೆ ಒಂದನೇ ಬಹುಮಾನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದರ್ಲಿಗೆ. ದೇವ ಪೂಂಜ ಕರೆಕ್ಟ್ ಬತ್ತನ ಇರುವೈಲ್ ಪಾಣಿಲ ಬಾಡ ಪೂಜಾರಿನ ರಡ್ಡನೇ ನಂಬರ್ದರ್ಲಿಗೆ ಇರಿತ ಕೊಟ್ಟದ ನಾವಿರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಹನ್ನೆರಡು ನಲವತ್ತ ಒಂದು ಹದಿಮೂರು ಇಪ್ಪತ್ತ ಮೂರು. ಒಂದನೇ ಬಹುಮಾನ ಪಡೆಯನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡೈನಾರು ಬೈಂದೂರು ವಿಶ್ವನಾಥ ದೇವಡಿಗಿರಿ. ಎರಡನೇ ಬಹುಮಾನ ಪಡೆಯ ಇರುವೈಲ್ ಪಾಣಿಲ ಬಾಡ ಪೂಜಾರನ ಎರಡನೇ ನಂಬರ್ದಲ್ಲಿ ಗಿಡೈನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡರು.